Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ 2024ರಲ್ಲಿ 650 ಚದುರಡಿ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಅಂದರೆ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು, ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮನೆಯ ಸೈಜು 10 ಬೈ 10 ಎರಡು ಬೆಡ್ರೂಮ್, 5 ಬೈ 4 ಎರಡು ಬಾತ್ರೂಮ್, 10 ಬೈ 8 ಒಂದು ಕಿಚನ್, 10 ಬೈ 16 ಒಂದು ಹಾಲ್. ಮೊದಲು 650 sqft ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. ಫಸ್ಟು ಸಿಮೆಂಟ್. 650 ಚದುರಡಿ ಮನೆ ಕಟ್ಟಲು 350 ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ 380 ರೂಪಾಯಿ ಅಂದರೆ 350 ಬ್ಯಾಗ್ ಸಿಮೆಂಟಿಗೆ 1,33,000 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಸ್ಟೀಲ್, ಕಬ್ಬಿಣ, column post, tie beam, sill slab, lintel ಮತ್ತು ಸಜಾ, ಮನೆಯ ರೂಫ್, ಈ ಕೆಲಸಗಳಿಗೆಲ್ಲ ಸೇರಿಸಿ 3000 ಕೆಜಿ ಬೇಕಾಗುತ್ತೆ. 1 ಕೆಜಿ ಕಬ್ಬಿಣ 74 ರೂಪಾಯಿ ಅಂದರೆ 3000 ಕೆಜಿಗೆ 2,22,000 ರೂಪಾಯಿಗಳು ಆಗುತ್ತೆ. ರೇಟ್ ಕಡಿಮೆ ಇರೋ ಕಬ್ಬಿಣ ತಗೊಂಡ್ರೆ ಖರ್ಚು ಕಡಿಮೆ ಆಗುತ್ತೆ. ನೀವು 3 ಫ್ಲೋರ್ 4 ಫ್ಲೋರ್ ಕಟ್ಟುತ್ತೀರಾ ಅಂದರೆ ಕಬ್ಬಿಣದ ಸೈಜ್ ಮತ್ತು ಎಣಿಕೆ ವೇರಿಯಾಗುತ್ತೆ. ಆಗ ಕಬ್ಬಿಣದ ಖರ್ಚು ಜಾಸ್ತಿಯಾಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ 12,500 ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ 11 ರೂಪಾಯಿ ಅಂದರೆ 12,500 ಇಟ್ಟಿಗೆಗೆ 1,37,500 ರೂಪಾಯಿ ಆಗುತ್ತೆ. ನಿಮಗೆ ಇಟ್ಟಿಗೆ ಕಡಿಮೆ ರೇಟ್ನಲ್ಲಿ ಸಿಕ್ಕರೆ ಖರ್ಚು ಕಡಿಮೆಯಾಗುತ್ತೆ. ನೀವು ಮನೆಯ ಎತ್ತರ 11 ಅಡಿ 12 ಅಡಿ ಅಂತ ಕಟ್ಟಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ. ಆಗ ಇಟ್ಟಿಗೆಯ ಖರ್ಚು ಜಾಸ್ತಿಯಾಗುತ್ತೆ. ಪ್ರಮುಖವಾಗಿ ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಬ್ರಿಕ್ಸ್ ಬಳಸಿದರೆ 25ರಿಂದ 35 ಸಾವಿರ ಹಣ ಉಳಿತಾಯವಾಗುತ್ತೆ. ನೆಕ್ಸ್ಟು ಎಮ್ ಸ್ಯಾಂಡ್ 1300 CFT ಬೇಕಾಗುತ್ತೆ. ಒಂದು CFT 40 ರೂಪಾಯಿ ಅಂದರೆ 1300 CFT M ಸ್ಯಾಂಡ್ಗೆ 52,000 ರೂಪಾಯಿಗಳು ಆಗುತ್ತೆ. ಪಿ ಸ್ಯಾಂಡ್ 600 CFT ಬೇಕಾಗುತ್ತೆ. ಒಂದು CFT 45 ರೂಪಾಯಿ ಅಂದರೆ 600 CFT P ಸ್ಯಾಂಡ್ಗೆ 27,000 ಆಗುತ್ತೆ. ಪ್ಲಾಸ್ಟರಿಂಗ್ಗೆ ಮಾತ್ರ ಪಿ ಸ್ಯಾಂಡ್ ಬಳಸಿ, ಮತ್ತು ಎಲ್ಲ ಕೆಲಸಗಳಿಗೂ ಎಮ್ ಸ್ಯಾಂಡ್ ಬಳಸಿ. ಪ್ಲಾಸ್ಟರಿಂಗು ಕೂಡ ಎಮ್ ಸ್ಯಾಂಡ್ ಮತ್ತು ಪಿ ಸ್ಯಾಂಡ್ ಮಿಕ್ಸ್ ಮಾಡಿ ಬಳಸಿ, ಪಟ್ಟಿ ಮಾಡುವ ಗೋಡೆಗಳಿಗೆ ಮಾತ್ರ. ನೆಕ್ಸ್ಟು 1.5 ಇಂಚ್ ದಪ್ಪ ಜಲ್ಲಿ 300 CFT ಬೇಕಾಗುತ್ತೆ. ಒಂದು CFT 36 ರೂಪಾಯಿ ಅಂದರೆ 300 CFT 1.5 inch ಜಲ್ಲಿಗೆ 10,800 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು 3/4 ಇಂಚ್ ಜಲ್ಲಿ 1100 CFT ಬೇಕಾಗುತ್ತೆ. ಒಂದು CFT 38 ರೂಪಾಯಿ ಅಂದರೆ 1100 CFTಗೆ 41,800 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಬೋರ್ಡರ್ಸ್ ಕಲ್ಲು 250 CFT ಬೇಕಾಗುತ್ತೆ. ಒಂದು CFT 30 ರೂಪಾಯಿ ಅಂದರೆ 250 CFT borders ಕಲ್ಲಿಗೆ 7,500 ರೂಪಾಯಿಗಳು ಆಗುತ್ತೆ. ನೀವು ಕಾಲಂ ಪೋಸ್ಟ್ ನಿಲ್ಲಿಸದೆ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ನಲ್ಲಿ ಮನೆ ಕಟ್ಟಿದರೆ ಕಬ್ಬಿಣ 3/4 ಇಂಚ್ ಜಲ್ಲಿ ಕಡಿಮೆ ಆಗುತ್ತೆ. ಬೇಸ್ಮೆಂಟ್ ಕಟ್ಟಲು ಸೈಜ್ ಕಲ್ಲು ತಗೋಬೇಕಾಗುತ್ತೆ. ನೆಕ್ಸ್ಟು ಮಣ್ಣು ಗ್ರಾವೆಲ್ 1700 CFT ಬೇಕಾಗುತ್ತೆ. ಒಂದು CFT 20 ರೂಪಾಯಿ ಅಂದರೆ 1700 CFT ಮಣ್ಣಿಗೆ 34,000 ರೂಪಾಯಿಗಳು ಆಗುತ್ತೆ. ಮಣ್ಣಿಗೆ ಇಷ್ಟು ಖರ್ಚ ಅಂತ ಕೇಳಬೇಡಿ. ನಿಮ್ಮ ಊರಿನಲ್ಲಿ ಒಂದು ಟ್ರ್ಯಾಕ್ಟರ್ 500ಗೆ 1000ಕ್ಕೆ ಸಿಗಬಹುದು. ನಿಮ್ಮ ಊರು ಯಾವುದು, ಎಷ್ಟು ಬೆಲೆ ಅಂತ ಕಮೆಂಟ್ ಮಾಡಿ. ಪ್ರಮುಖವಾಗಿ ಬೇಸ್ಮೆಂಟ್ ಎತ್ತರ ಜಾಸ್ತಿ ಆಗ್ತಾ ಆಗ್ತಾ ಮಣ್ಣಿನ ಖರ್ಚು ಜಾಸ್ತಿಯಾಗುತ್ತೆ. ನಾನು ತಿಳಿಸುತ್ತಿರುವ ಮಾಹಿತಿ ಎಲ್ಲ 650 ಚದುರಡಿ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ. ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಸಾಮಗ್ರಿಗಳ ಮಾಹಿತಿ ಮುಗಿದ ಮೇಲೆ ತಿಳಿಸುತ್ತೇನೆ, ತಪ್ಪದೇ ನೋಡಿ. ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ 70,000 ಬೇಕಾಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ 60,000 ಬೇಕಾಗುತ್ತೆ. Next tiles, floor tiles 650 square feet ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ 55 ರೂಪಾಯಿ ಅಂದರೆ 650 ಸ್ಕ್ವೇರ್ ಫೀಟ್ ಟೈಲ್ಸ್ಗೆ 35,750 ರೂಪಾಯಿಗಳು ಆಗುತ್ತೆ. ವಾಲ್ ಟೈಲ್ಸ್ ಅಪ್ರಾಕ್ಸಿಮೇಟ್ ಆಗಿ 300 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ 45 ರೂಪಾಯಿ ಅಂದರೆ 300 ಸ್ಕ್ವೇರ್ ಫೀಟ್ ಟೈಲ್ಸ್ಗೆ 13,500 ರೂಪಾಯಿಗಳು ಆಗುತ್ತೆ. ಗ್ರಾನೈಟ್ ಅಪ್ರಾಕ್ಸಿಮೇಟ್ ಆಗಿ 10,000 ಆಗುತ್ತೆ. ನೀವು ಟೈಲ್ಸ್ ಕಡಿಮೆ ರೇಟ್ನಲ್ಲಿ ತಗೊಂಡ್ರೆ ಟೈಲ್ಸಿನ ಖರ್ಚು ಕಡಿಮೆಯಾಗುತ್ತೆ. ನೆಕ್ಸ್ಟು ಚೌಕಟ್ಟು, ಬಾಗಿಲು, ಕಿಟಕಿ. ಮೇನ್ ಡೋರ್ ಒಂದು ಟೀಕ್ ವುಡ್ 50,000 ಆಗುತ್ತೆ. ರೂಮ್ ಡೋರ್ ಎರಡು 30,000 ಆಗುತ್ತೆ. ಟಾಯ್ಲೆಟ್ ಬಾತ್ರೂಮ್ ಡೋರ್ ಎರಡು 8,000 ಆಗುತ್ತೆ. ಕಿಟಕಿ ನಾಲ್ಕು 40,000 ಆಗುತ್ತೆ. ಫ್ಲಶ್ ಡೋರ್ ಮತ್ತು UPVC window ಹಾಕಿಸಿದರೆ ಖರ್ಚು ಕಡಿಮೆಯಾಗುತ್ತೆ. Next painting. ಮನೆಯ ಒಳಗೆ ಒಂದು ಕೋಟ್ ವೈಟ್ ವಾಶ್, ಎರಡು ಕೋಟ್ ಪಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆಯ ಹೊರಗೆ ಎರಡು coat white wash, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್ ಎಲ್ಲ ಸೇರಿಸಿ 60,000 ಆಗುತ್ತೆ. ಪ್ರಮುಖವಾಗಿ ಮನೆಯ ಹೊರಗೆ ಪಟ್ಟಿ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಸಿಮೆಂಟ್ 1,33,000, ಸ್ಟೀಲ್ 2,22,000, ಇಟ್ಟಿಗೆ 1,37,500, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ 79,000, 1.5 ಮುಕ್ಕಾಲು ಜಲ್ಲಿ 52,600, ಬೋರ್ಡ್ರಸ್ ಕಲ್ಲು 7,500, ಮಣ್ಣು 34,000, ಎಲೆಕ್ಟ್ರಿಕಲ್ 70,000, ಪ್ಲಂಬಿಂಗ್ 60,000, ಟೈಲ್ಸ್ ಗ್ರಾನೈಟ್ 59,250, ಚೌಕಟ್ಟು ಬಾಗಿಲು ಕಿಟಕಿ 1,28,000, ಪೇಂಟಿಂಗ್ 60,000. ಎಲ್ಲ ಸೇರಿಸಿ 650 sqft ಮನೆ ಕಟ್ಟಲು ಬೇಕಾಗಿರುವ ಸಾಮಗ್ರಿಗಳ ವೆಚ್ಚ ಮಾತ್ರ 10,42,850 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು 650 sqft ಮನೆ ಕಟ್ಟಲು ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಫಸ್ಟು ಮರದ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ 150 ರೂಪಾಯಿ ಅಂದರೆ ಅಪ್ರಾಕ್ಸಿಮೇಟ್ ಆಗಿ 160 sqft ಮರದ ಕೆಲಸ ಮಾಡಲು 24,000 ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಲು ಒಂದು ಸ್ಕ್ವೇರ್ ಫೀಟ್ 23 ರೂಪಾಯಿ ಅಂದರೆ ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್ ಸೇರಿಸಿ 950 sqft ಬರುತ್ತೆ, 21,850 ರೂಪಾಯಿ ಆಗುತ್ತೆ. ಫ್ಲೋರ್ ಟೈಲ್ಸ್ ಹಾಕಲು ಒಂದು ಸ್ಕ್ವೇರ್ ಫೀಟ್ 15 ರೂಪಾಯಿ, ವಾಲ್ ಟೈಲ್ಸ್ ಹಾಕಲು ಒಂದು ಸ್ಕ್ವೇರ್ ಫೀಟ್ 18 ರೂಪಾಯಿ ಅಂತ ಕೆಲಸ ಮಾಡುವವರು ಇದ್ದಾರೆ. ಗುಣಮಟ್ಟವಾಗಿ ಇರುತ್ತಾ ಅನ್ನೋದು ನೀವೇ ನೋಡಿಕೊಳ್ಳಬೇಕು. ರೇಟ್ ಜಾಸ್ತಿ ಕೊಟ್ಟರೂ ಇದೇನೆ. ಎಲ್ಲರೂ ಗುಣಮಟ್ಟವಿಲ್ಲದ ಕೆಲಸ ಮಾಡುತ್ತಾರೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಗುಣಮಟ್ಟವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಡುವವರು ಹಲವಾರು ಜನ ಇದ್ದಾರೆ. ನೆಕ್ಸ್ಟು ಪೇಂಟಿಂಗ್ ಒಂದು ಸ್ಕ್ವೇರ್ ಫೀಟ್ 50 ರೂಪಾಯಿ ಅಂದರೆ ಮನೆಯ ಒಳಗೆ, ಮನೆಯ ಹೊರಗೆ ಅಂತ ಎಲ್ಲ ಸೇರಿಸಿ 650 sqft ಮನೆಗೆ ಪೇಂಟಿಂಗ್ ಮಾಡಲು 32,500 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ 32 ರೂಪಾಯಿ ಅಂದರೆ 650 sqft ಮನೆಗೆ ಪ್ಲಂಬಿಂಗ್ ಕೆಲಸ ಮಾಡಲು 20,800 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ 33 ರೂಪಾಯಿ ಅಂದರೆ 650 sqft ಮನೆಗೆ 22,100 ರೂಪಾಯಿ ಆಗುತ್ತೆ. ನೆಕ್ಸ್ಟು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಕಬ್ಬಿಣ ಕಟ್ಟುವುದು, ಸೆಟ್ರಿಂಗ್ ಒಡೆಯುವುದು ಅಂತ ಈ ಕೆಲಸಗಳಿಗೆ ಒಂದು ಸ್ಕ್ವೇರ್ ಫೀಟ್ 430 ರೂಪಾಯಿ ಅಂದರೆ 650 ಚದರಡಿ ಮನೆಗೆ 2,79,500 ರೂಪಾಯಿಗಳು ಆಗುತ್ತೆ. ಪ್ರಮುಖವಾಗಿ ಸಿವಿಲ್ ವರ್ಕ್ನಲ್ಲಿ septic tank, water tank, compound wall, sump, elevation, staircase, parapet wall, roof ಮೇಲೆ ಫ್ಲೋರಿಂಗ್ ಅಂತ ಅನೇಕ ಕೆಲಸಗಳು ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುವುದಿಲ್ಲ.
ಕೆಲವು ಜನ ಇಲ್ಲ ಅನೇಕ ಜನ ನಾನು ತಿಳಿಸಿದ ಈ ಕೆಲಸಗಳಲ್ಲಿ ಒಂದೆರಡು ಕೆಲಸಗಳನ್ನು ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಮಾಡಿಕೊಡಬಹುದು. ಮನೆಯ ಕೆಲಸ ಕೊಡುವಾಗಲೇ ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುತ್ತೆ, ಯಾವ ಯಾವ ಕೆಲಸ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರುವುದಿಲ್ಲ, ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಬರದಿರುವ ಕೆಲಸಗಳಿಗೆ ಹೇಗೆ ಲೆಕ್ಕ ಹಾಕುವುದು, ಡೈಲಿ ಕೂಲಿನ ಇಲ್ಲ ಅದಕ್ಕೆ ರೇಟ್ ಇದೆಯಾ, ಹಾಗಾದರೆ ಯಾವ ಯಾವ ಕೆಲಸಕ್ಕೆ ಸ್ಕ್ವೇರ್ ಫೀಟ್ ಎಷ್ಟು ಅಂತ ಮನೆಯ ಕೆಲಸವನ್ನು ಕೊಡುವ ಮುಂಚೆ ಮಾತಾಡಿಕೊಂಡು ಕೆಲಸ ಕೊಡುವುದು ಉತ್ತಮ. ಮರದ ಕೆಲಸ ಮಾಡಲು 24,000, ಟೈಲ್ಸ್ ಹಾಕಲು 21,850, ಪೇಂಟಿಂಗ್ ಮಾಡಲು 32,500, ಪ್ಲಂಬಿಂಗ್ ಕೆಲಸ ಮಾಡಲು 20,800, ಎಲೆಕ್ಟ್ರಿಕಲ್ ಕೆಲಸ ಮಾಡಲು 22,100, ಸಿವಿಲ್ ವರ್ಕ್ ಮಾಡಲು 2,79,500 ಎಲ್ಲ ಸೇರಿಸಿ 650 sqft ಮನೆ ಕಟ್ಟಲು ಕೂಲಿ ಮಾತ್ರ 4,00,750 ರೂಪಾಯಿಗಳು ಆಗುತ್ತೆ. ಅಂದರೆ 650 ಚದುರಡಿ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ 14,43,600 ರೂಪಾಯಿಗಳು ಆಗುತ್ತೆ. ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ, ಒಂದು ಚದುರಡಿಗೆ 2,220 ರೂಪಾಯಿಗಳು ಆಗುತ್ತೆ. ಪ್ರಮುಖವಾಗಿ ಒಂದು ಸ್ಕ್ವೇರ್ ಫೀಟ್ಗೆ 1,850ರಿಂದ 3,000ದವರೆಗೂ ಮನೆ ಕಟ್ಟಬಹುದು. ನೀವು ಕಟ್ಟುವ ಮನೆಗೆ ಬಳಸುವ ಸಾಮಗ್ರಿಗಳು, ಬ್ರ್ಯಾಂಡ್ ಯಾವುದು, ಅದರ ಬೆಲೆ ಮತ್ತು ಕೆಲಸಗಾರರ ಕೂಲಿ, ಇದಕ್ಕೆ ತಕ್ಕಂತೆ ಖರ್ಚು 2ರಿಂದ 3 ಲಕ್ಷ ಕಡಿಮೆಯಾಗಬಹುದು. ಊರಿಗೆ ಊರು ಸಾಮಗ್ರಿಗಳ ಬೆಲೆ ಮತ್ತು ಕೂಲಿ ವೇರಿಯಾಗುತ್ತೆ. ಮುಖ್ಯವಾಗಿ ಕಡಿಮೆ ರೇಟ್ನಲ್ಲಿ ಕೆಲಸ ಮಾಡುವವರು ಗುಣಮಟ್ಟವಾಗಿ ಮಾಡುವವರೂ ಇದ್ದಾರೆ. ಜಾಸ್ತಿ ರೇಟ್ನಲ್ಲಿ ಮಾಡುವವರು ಗುಣಮಟ್ಟವಿಲ್ಲದ ಕೆಲಸ ಮಾಡುವವರು ಇದ್ದಾರೆ ಅನ್ನೋದು ನಿಜ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಈ ಥರ ಮನೆ ಕಟ್ಟುವುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲು ತಪ್ಪದೆ ಗಾರೆ ಕೆಲಸಗಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಹಾಯ ಮಾಡಿ. ಎಲ್ಲರ ಮನೆಯು ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.